ಹೇ ಗಜಾನನ ತವ ಚರಣಕ್ಕೆ ಶಿರ ಬಾಗುವೇನು ನಾ। ಹೇ ಗಜಾನನ ತವ ಚರಣಕ್ಕೆ ಶಿರ ಬಾಗುವೇನು ನಾ। ರೋಗಂಗಳನು ನೀಗಿ ಎನ್ನನು ಬೇಗ ಸಲಹುವ ಶ್ರೀ ನಾಗಭೂಷಣ। ಹೇ ಗಜಾನನ ತವ ಚರಣಕ್ಕೆ ಶಿರ ಬಾಗುವೇನು ನಾ। ಗೌರಿ ತನಯನೇ ಸುರಮುನಿವರ ವಾರ ವಂದ್ಯನೇ ತೋರೋ ಅಭಯ ಚಾರು ಕರದಿ ಮಾರ ಹರಸುತ ಬಲು ವೀರ ಗಣಪನೇ। ಹೇ ಗಜಾನನ ತವ ಚರಣಕ್ಕೆ ಶಿರಬಾಗುವೇನು ನಾ। ಭಕ್ತರೊಡೆಯನೇ ದಾಸರ ಮನ ಇಷ್ಟದಾತನೇ ಇಷ್ಟ ಸಂಪದದಷ್ಟೈಶ್ವರ್ಯವ ಕೊಟ್ಟು ಸಲಹುವ ಶ್ರೀ ಶ್ರೇಷ್ಠ ಗಣಪನೇ। ಹೇ ಗಜಾನನ ತವ ಚರಣಕ್ಕೆ ಶಿರಬಾಗುವೇನು ನಾ। ಅಂದಗೋಣಲಿ ನೆಲಸಿದೆ ಬಲು ಚಂದದಿಂದಲೀ ಒಂದೀ ಭಜಿಪ ಕಂದಾರುಗಳ ನಂದಗೊಳಿಸುತ್ತಲಿರು ತಂದೆ ಗಣಪನೇ। ಹೇ ಗಜಾನನ ತವ ಚರಣಕ್ಕೆ ಶಿರಬಾಗುವೇನು ನಾ। ರೋಗಂಗಳನು ನೀಗಿ ಎನ್ನನು ಬೇಗ ಸಲಹುವ ಶ್ರೀ ನಾಗಭೂಷಣ।